ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಾವೀಗ ಬಸವ ಕಲ್ಯಾಣದಲ್ಲಿರುವಂತಹ ತ್ರಿಪುರಾಂತ ಎಂಬ ಗ್ರಾಮದಲ್ಲಿರುವಂತಹ ನುಲಿಯ ಚಂದಯ್ಯನವರ ಗವಿಯ ಒಳಗಡೆ ಕುಳಿತಿದ್ದೇವೆ. ಒಂದು ಸಲ ವೀರ ಗಣಾಚಾರಿ ಮಡಿವಾಳ ಮಾಚಿದೇವರು ಮತ್ತು ಕಾಯಕ ಯೋಗಿಗಳಾದಂತಹ ನುಲಿಯ ಚಂದಯ್ಯನವರ ನಡುವೆ ಶಿವಪೂಜೆ ಎಂದರೇನು ಎಂಬುದಕ್ಕೆ ಸಂಬಂಧಪಟ್ಟ ಹಾಗೆ ವಾದ ವಿವಾದಗಳು ಮತ್ತು ಸಂಭಾಷಣೆ ನಡೆಯುತ್ತಿರುತ್ತೆ. ಆ ಸಂದರ್ಭದಲ್ಲಿ ಶಿವಪೂಜೆ ಎಂದರೇನು ಎಂಬುದನ್ನು ನುಲಿಯ ಚಂದಯ್ಯನವರು ತಮ್ಮ ಒಂದು ವಚನದಲ್ಲಿ ಈ ರೀತಿ ಹೇಳುತ್ತಾರೆ. ಆವಾವ ಕಾಯಕದಲ್ಲಿ ಬಂದಳು ಭಾವ ಶುದ್ಧವಾಗಿ ಗುರು ಲಿಂಗ ಜಂಗಮಕ್ಕೆ ಮಾಡುವುದೇ ಶಿವಪೂಜೆ. ಮಾಡುವ ಮಾಟವಿಲ್ಲದೆ ಮಾತಿಂಗೆ ಮಾತಾಡುವುದು ಅದೇ ಥರ ಪೂಜೆ, ಅದು ಚಂದೇಶ್ವರ ಲಿಂಗಕ್ಕೆ ಒಪ್ಪವಲ್ಲ ಮಡಿವಾಳಯ್ಯ ಎಂದು ನಮ್ಮ ಕಾಯಕಯೋಗಿಗಳಾದಂತಹ ನುಲಿಯ ಚಂದಯ್ಯನವರು ಹೇಳುತ್ತಾರೆ. ಅಂದರೆ ಯಾವ ಕಾಯಕವನ್ನು ಮಾಡಿದರೂ ಕೂಡ ಅದನ್ನು ಭಾವಶುದ್ಧವಾಗಿ ಗುರು ಲಿಂಗ ಜಂಗಮಕ್ಕೆ ಯಾರು ಅರ್ಪಿಸುತ್ತಾರೋ ಅದೇ ಶಿವಪೂಜೆಯಾಗುತ್ತದೆ. ಆದರೆ ಮಾಡುವ ಮನಸ್ಸಿಲ್ಲದೆ ಕೇವಲ ಮಾತಿನಲ್ಲೇ ಎಲ್ಲವನ್ನೂ ನಾನು ಕೊಡುತ್ತೇನೆ ಎಂದು ಹೇಳುವಂತಹ ವ್ಯಕ್ತಿಗಳು ಮಾಡುವ ಪೂಜೆ ಅದೇ ಥರ ಪೂಜೆ ಎಂದು ನುಲಿಯ ಚಂದಯ್ಯನವರು ಪ್ರಶ್ನಿಸುತ್ತಾರೆ. ಅಂತಹ ಪೂಜೆ ನಮ್ಮ ಚಂದೇಶ್ವರ ಲಿಂಗ ಒಪ್ಪುವುದಿಲ್ಲ ಎಂದು ಮಡಿವಾಳ ಮಾಚಿದೇವರಿಗೆ ಹೇಳುವಂತಹ ಈ ವಚನವನ್ನು ಅಕ್ಷರಶಃ ಪ್ರತಿಯೊಬ್ಬರೂ ಕೂಡ ನಾವು ಪಾಲಿಸಿ, ನಾವು ಶಿವಪೂಜೆ ಎಂದರೆ ಗುರು ಲಿಂಗ ಜಂಗಮಕ್ಕೆ ಭಾವಶುದ್ಧವಾಗಿ ನಾವು ಅರ್ಪಣೆ ಮಾಡುವುದೇ ಶಿವಪೂಜೆಯಾಗುತ್ತದೆ. ಅಂತಹ ಶಿವಪೂಜೆಯನ್ನು ನಾವು ಮಾಡಿ ಈ ಒಂದು ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳೋಣ ಎಂದು ಹೇಳುತ್ತಾ, ಪ್ರತಿಯೊಬ್ಬರೂ ಕೂಡ ಬಸವ ಕಲ್ಯಾಣಕ್ಕೆ ಬಂದ ಮೇಲೆ ತ್ರಿಪುರಾಂತಕ ಕೆರೆಯ ಬಳಿ ಇರುವಂತಹ ತ್ರಿಪುರಾಂತ ಗ್ರಾಮದಲ್ಲಿರುವಂತಹ ಶರಣರಾದ ಕಾಯಕಯೋಗಿ ನುಲಿಯ ಚಂದಯ್ಯನವರ ಗವಿಯನ್ನು ನೋಡಿ, ಆ ಗವಿಯ ಒಳಗಡೆ ಇರುವಂತಹ ಈ ಸ್ಥಳದಲ್ಲಿ ಕುಳಿತು ಹೋದರೆ ಏನೋ ಒಂದು ರೀತಿಯ ಸಕಾರಾತ್ಮಕ ಚಿಂತನೆ ಉಂಟಾಗುತ್ತದೆ, ನಮ್ಮ ಮೈ ರೋಮಾಂಚನವಾಗುತ್ತದೆ. ಶರಣರು ತಿರುಗಾಡಿದಂತಹ ಈ ಸ್ಥಳದ ಪಾದ ಧೂಳನ್ನು ನಾವು ಮೆಟ್ಟಿದಾಗ ನಮ್ಮ ಜನ್ಮ ಕೂಡ ಸಾರ್ಥಕವಾಗುತ್ತದೆ. ದಯಮಾಡಿ ಬನ್ನಿ, ನಿಮ್ಮ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಿ. ಶರಣಾರ್ಥಿಗಳು.